ಚಿಕನ್ ಕೋಳಿ ಮಾಂಸವು ಅನೇಕ ಶಕ್ತಿಯನ್ನು ಹೆಚ್ಚಿಸುವ ಪೋಷಕಾಂಶಗಳನ್ನು ಒಳಗೊಂಡಿದೆ. ಇದು ವಿಟಮಿನ್ B6 ಮತ್ತು ವಿಟಮಿನ್ B12 ಅನ್ನು ಹೊಂದಿರುತ್ತದೆ. ಇದು ಜೀವಕೋಶಗಳನ್ನು ಆರೋಗ್ಯಕರವಾಗಿಡಲು ಅವಶ್ಯಕವಾಗಿದೆ. ಇತರ ಮಾಂಸಗಳಿಗೆ ಹೋಲಿಸಿದರೆ ಕೋಳಿ ಕೊಬ್ಬು ಮತ್ತು ಕ್ಯಾಲೋರಿಗಳಲ್ಲಿ ಕಡಿಮೆಯಾಗಿದೆ. ಇದು ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಲು ಬಯಸುವ ಜನರಿಗೆ ಇದು ಉತ್ತಮ ಆಯ್ಕೆಯಾಗಿದೆ. ಚಿಕನ್ನಿಂದ ಆರೋಗ್ಯಕ್ಕೆ ಒಂದಲ್ಲ ಎರಡಲ್ಲ ಬಹಳಷ್ಟು ಲಾಭಗಳಿವೆ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನೋಡ್ರಿ, ನಾವು ಇವತ್ತು ಚಿಕನ್ ತೊಗೊಂಡಿವಿ ಅರ್ಧ ಕಿಲೋ. ನಾನು ಇದಕ್ಕೆ ಬೇಯಿಸ್ಕೊಂಡಿನಿ. ಬೇಯಿಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೆಂಪು ಖಾರ, ಅರ್ಶಿಣ ಪುಡಿ, ಆಮೇಲೆ ಚಿಕನ್ ಮಸಾಲ, ಆಮೇಲೆ ಧನಿಯಾ ಪೌಡ್ರು, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಏನು ಮಾಡ್ತೀನಿ ರೀ, ಕಲಸ್ಕೊತೀನಿ ರೀ. ಇದಕ್ಕೆ ಮೊದಲ ಬೇಯಿಸ್ಕೊಂಡೀನಿ ರೀ. ಇದಕ್ಕೇನೈತೆ ಸ್ವಲ್ಪ ಇದು ಸ್ವಲ್ಪ ಒಣಗೊಣಗಿರ್ತ್ರಿ, ಅದಕ್ಕೆ ಸ್ವಲ್ಪ ಚಲೋತ್ನಾಗ ಕಲಸ್. ಇಲ್ಲೇನು ಮಾಡಬೇಕು, ಇಲ್ಲ ಒಂದು ಸ್ವಲ್ಪ ನೀವು ಎಷ್ಟು ಖಾರ ತಿಂತೀರಲ್ಲ ಅಷ್ಟು ಮೆಣಸಿನ್ಕಾಯಿ ತೊಗೋರಿ. ಮೆಣಸಿನ್ಕಾಯಿ ತೊಗೊಂಡು ಅದಕ್ಕೆ ಸೀಳ್ಬೇಕು ರೀ ನಡಕ. ಸೀಳಿ ಒಂದು ಭಾಳಷ್ಟು ಕರಿಬೇವು ರೀ, ಎಷ್ಟು ಕರಿಬೇವು ಹಾಕ್ತೀರಿ ಅಷ್ಟು ನಿಮ್ಗೆ ಟೇಸ್ಟ್ ಕೊಡ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ, ಚಲೋತ್ನಾಗ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ರೀ ಎಣ್ಣೆ. ಎಣ್ಣೆ ಕಾದ್ಮೇಲೆ ಇಲ್ಲಿ ನೋಡಿರಿ, ಇದಕ್ಕೆ ಫಸ್ಟಿಗೆ ಏನು ಹಾಕ್ಬೇಕಪ್ಪ ಅಂತಂದ್ರೆ, ನಾವು ಏನೈತೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ವಲ್ಲ, ಆ ಮೆಣಸಿನ್ಕಾಯಿನ ಅದ್ರಾಗ ಹಾಕಿ ಆಮೇಲೆ ಸ್ವಲ್ಪ ಅದು ಇದಾಗಿಂದ ನೋಡಿರಿ, ಇಲ್ಲಿ ಕರಿಬೇವು ಹಾಕೀನಿ ರೀ. ಇಲ್ಲೇ ಕರಿಬೇವು ಹಾಕಿಂದ ಇಷ್ಟು ಘಮ ಘಮ ಅನ್ನತ್ತೆ ಅದು. ಇವಾಗ ನೋಡಿರಿ, ಇವಾಗೆಲ್ಲ ಚಿಕನಿಗೆ ಮಸಾಲೆ ಹಚ್ಕೊಂಡಿದ್ನಲ್ಲ, ಇವಾಗೆಲ್ಲ ಇದ್ರಾಗ ಹಾಕಿ ನೋಡಿರಿ, ಇದ್ರಾಗ ಹಾಕಿ ಕಲಸ್ಬೇಕು ನೋಡಿರಿ. ಕಲಸಿಂದ ಇದು ಒಂದು ಸ್ವಲ್ಪ ಇದಾಗ್ಬೇಕ್ರಿ, ಇದು ಮಸಾಲೆ ಖಾರ ಎಲ್ಲ ಅದ್ರಾಗ ಕೂಡ್ಬೇಕ್ರಿ. ಅಷ್ಟು ತಳಗ ಮ್ಯಾಗ ತಳಗ ಮ್ಯಾಗ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಹತ್ಬೇಕ್ರಿ. ಹಂಗೆ ತಿರುವ್ರಿ, ಸ್ವಲ್ಪ ಹಂಗೆ ತಿರುತ್ತೀರಿ ಒಂದು 5 ನಿಮಿಷ ನೋಡಿರಿ. ಇಷ್ಟು ಇದು ಎಣ್ಣೆ ಬಿಡ್ತೈತೆ ನೋಡಿರಿ. ಇಷ್ಟು ಎಣ್ಣೆ ಬಿಟ್ಟಿಂದ ನಮ್ಮದು ಫ್ರೈ ಆಗೈತೆ ಅಂತ ಗೊತ್ತಾಗತ್ತೆ ರೀ. ಇವಾಗ ನೋಡಿರಿ, ಚಪಾತಿ ಕೂಡ ಡ್ರೈ ಚಿಕನ್ ರೆಡಿ ಆಯ್ತು ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗೈತೆ. ನೀವು ಇದನ್ನ ನೋಡಿ ಹೆಂಗಾಗೈತೆ ಅಂತ ಹೇಳ್ರಿ. ನಿಜವಾಗ್ಲೂ ಹೇಳ್ತೀನಿ ರೀ, ಇಂಥ ರುಚಿಯಾಗೈತೆ, ಇಂಥ ರುಚಿಯಾಗೈತೆ ರೀ. ನೀವೊಮ್ಮೆ ಮಾಡಿ ನೋಡಿರಿ, ನಿಮ್ಮ ಮಕ್ಳಿಗೆ ಈ ಥರ ಮಾಡಿ ತಿನ್ನಿಸ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈಗ ನೋಡಿರಿ, ನಮ್ಮ ಚಾನೆಲಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.